ಆ ಊರಿಂದ ಸುಮ್ಮನೆ ಏನೋ ಸಿನಿಮಾ ಸುಮಾರು ಒಂದು ಟೆನ್ ಇಯರ್ಸಿಂದ ಅದಕ್ಕೆ ಮುಂಚೆಯಿಂದನೂ ಹುಚ್ಚತ್ತಿಸ್ಕೊಂಡು ಬಂದಂಥ ಬಂದು ಆ, ನಾನು ಇಲ್ಲಿ ತನಕ ಬರ್ತೀನಿ ಅಂತ ನನಗೆ ಗು- ಇದಿಲ್ಲ. ಆರನೇ ಸಿನಿಮಾ ತನಕ ಬರ್ತೀನಿ ಅಂತ ಗೊತ್ತಿಲ್ಲ. ಸಿನಿಮಾ ಸರಸ್ವತಿ ಕರ್ಕೊಂಡು ಹೋಗ್ತಿದೆ. ಮೊದಲನೇ ಸಿನಿಮಾ ಆನೆ ಪಟಾಕಿ, ರಥಾವರ, ತಾರಕಾಸುರ. ಅದಾದಮೇಲೆ ನಾನು ಒಂದು ಹಿಂದಿ ಸಿನಿಮಾ ಮಾಡಿದೆ. ಅಲ್ಲ, ತುಂಬ ಜನ ಕೇಳ್ತಾ ಇರ್ತಾರೆ, ಎಲ್ಲಿ ಎರಡು ವರ್ಷ ಆಗೋಯ್ತು, ಮೂರು ವರ್ಷ ಆಗೋಯ್ತು ಅಂತ. ಒಂದು ಹಿಂದಿ ಸಿನಿಮಾ ಅನ್ನೋದು ಒಂಥರ ದೊಡ್ಡ ಸಮುದ್ರ ಇದ್ದಂಗೆ. ಅದು ಒಳಗಡೆ ಹೋಗೋಕ್ಕಷ್ಟೇ ದಾರಿ ಇರುತ್ತೆ, ತಿರ್ಗಿ ಆಚೆ ಯಾವಾಗ ಬರ್ತೀವಿ ಅಂತ ನಮ್ಮ ಕೈಲಿ ಇರಲ್ಲ. ಅದೇ ಒಂದು ಮೂರು ವರ್ಷ ತಿಂತು. ಆ, ಅದೀಗ ಪೋಸ್ಟ್ ಪ್ರೊಡಕ್ಷನ್ ಸ್ಟೇಜಲ್ಲಿದೆ. ಅದಾದಮೇಲೆ ಐದನೇ ಸಿನಿಮಾ ಇಂಡಿ ಇಂಡಿವಿಜುವಲ್ ಟೆಕ್ನಿಷಿಯನ್ ಆಗಿ ನಾನು ಕತೆ ಕೊಟ್ಟಿದ್ದೀನಿ ಅಷ್ಟೇ. ಕರಾವಳಿ ನನ್ನ ಸ್ನೇಹಿತರಾದಂಥ ನನ್ನ ಕೊಲೀಗ ಅಂತ ಗುರುದತ್ ಗಾಣಿಗ ಡೈರೆಕ್ಟ್ ಮಾಡ್ತಿದ್ದಾರೆ. ಅದು ಐದನೇ ಸಿನಿಮಾ. ಇದು ಚೌಕಿದಾರ ಆರನೇ ಸಿನಿಮಾ. ಮಲ್ಟಿ ಲ್ಯಾಂಗ್ವೇಜಲ್ಲಿ ಇದಾಗ್ತಿದೆ, ಶೂಟ್ ಆಗ ಶೂಟ್ ಆಗ್ತಿದೆ. ಇದ್ರ ನಿರ್ಮಾಪಕರು ಚಂದ್ರ ಕಲ್ಲಳ್ಳಿ ಚಂದ್ರಶೇಖರ್ ಅಂತ, ಅದೇ ಚ- ಚಂದ್ರಶೇಖರ್ ಸ್ಕ್ವೇರ್ ಅನ್ಬೋದು ಇಬ್ರು ಅವರು ಸಾರು. ನಾನು ರಥಾವರ ಓದಬೇಕಾದ್ರೆ ಬಿ ಎಡ್ ಮಾಡ್ತಿದ್ದೆ, ಸುಶ್ರುತಿ ಅಂತ ಕಾಲೇಜು. ಆ ಕಾಲೇಜಲ್ಲಿ ಸಾರ್ ಪ್ರೊಫೆಸರು, ನನ್ನ ಗುರು ಆ್ಯಕ್ಚುಲಿ ಅವರು, ನನಗೆ ಟೀಚರ್ ಇದರಲ್ಲಿ. ನಾನು ಇನ್ನೂ ಶೂಟಿಂಗ್ ನಡೀತಾ ಇತ್ತು. ಅದು ನಡಿಬೇಕಾದ್ರೆ ಆ, ನಾನು ರಥಾವರ ಶೂಟಿಂಗ್ ನಡೀತಾ ಇತ್ತು ನಾನು ಬಿ ಎಡ್ ಓದುವಾಗ. ಆ ಪಿಕ್ಚರ್ ಆದಮೇಲೆ ಆ ಪಿಕ್ಚರು ಹೊರಗಡೆ ಬಂತು. ಹೊರಗಡೆ ಬಂದಮೇಲೆ ದೊಡ್ಡ ಬ್ಲಾಕ್ ಬಸ್ಟರ್ ಇಟ್ಟು ಅದನ್ನ ನೋಡಿದ್ಮೇಲೆ ಇವರು ನನಗೆ ಯಾವಾಗಲೂ ಸಿಕ್ತಾಗೆಲ್ಲ ಕೇಳೋರು, ಚಂದ್ರು ಏನಪ್ಪ ನನಗೊಂದು ಪಿಕ್ಚರ್ ಮಾಡ್ತೀಯ ಅಂತ. ಅದು ಹೆಂಗಾಗತ್ತೆ ಅಂದರೆ, ಕೆಲವರು ಸುಮ್ಮನೆ ತಮಾಷೆ ಕೇಳ್ತಾರೆ ಸಿಕ್ತಾಗೆಲ್ಲ, ನಂಗೊಂದು ಪಿಕ್ಚರ್ ಮಾಡ್ತೀಯ ಅಂತಾರೆ. ಆಮೇಲೆ ಈ ಆರ್ಟಿಸ್ಟ್ಗಳು ಕೆಲವ್ರು ಹೆಂಗೆ ಅಂದರೆ, ನನಗೊಂದು ಕ್ಯಾರೆಕ್ಟರ್ ಹಾಕು ಅಂತಾರೆ. ಕ್ಯಾರೆಕ್ಟರ್ ಹಾಕೋದ್ರೆ ಅದು ಬೇರೆ ಇನ್ನೊಂದು ಏನೋ ಕೇಳ್ತಾರೆ ಅವ್ರು. ಕ್ಯಾರೆಕ್ಟರ್ ಹಾಕು ಅಂತ ಹೇಳಿದ್ಮೇಲೆ ಅದು ಹೇಳೋಕ್ಕಾಗಲ್ಲ ಹಂಗೆ. ಆ, ಹಂಗೆ ಕೇಳ್ತಾರೆ, ತಮಾಷೆ ಕೇಳ್ತಾರೆ ಅಂತ ಅಂದ್ಕೊಂಡಿದ್ದೆ ಸಾರು. ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು, ಈಗ ಏಳನೇ ವರ್ಷ ಅವ್ರು ನನ್ನ ಪರಿಚಯ ಆಗಿ ಅವ್ರು ನನ್ನ ಅಬ್ಸರ್ವ್ ಮಾಡ್ತಿದ್ರು, ಇವ್ನು ಏನು ಮಾಡ್ತಾರೆ ಏನು ಎತ್ತ ಅಂತ. ಆಮೇಲೆ ಮೊನ್ನೆ ನಾನು ರೆಡ್ ಕಲರ್ ಮಾಡಬೇಕಾದ್ರೆ ಅದು ಒಂಚೂರು ಲಾಗೆ ಸಂಬಂಧಪಟ್ಟಂಥ ಸಿನಿಮಾ, ಕಾನೂನು ಸಂಬಂಧಪಟ್ಟದ್ದು. ನಾನು ಅದನ್ನು ಸುಮ್ಮನೆ ಏನೋ ತೆಗಿಬಾರ್ದು, ಯಾಕಂದರೆ ಸಿನಿಮಾಗಳಲ್ಲಿ ಕಾ ಕೋರ್ಟ್ಗಳನ್ನೆಲ್ಲ ತುಂಬ ಏನಂತಂದರೆ ಇಮ್ಯಾಜಿನರಿಯಾಗಿ ಬಾಲಿಸುವಾಗಿ ಯಾರಾದರೂ ಲಾಯರು ಜಡ್ಜ ನೋಡಿದ್ರೆ ಮುಖಕ್ಕೆ ಉಗಿಯೋ ಥರ ತೆಗಿತಾರಲ್ಲ, ನಾನು ಹಂಗೆ ತೆಗಿಬಾರ್ದು ಅಂತ ನಾನೇನು ಮಾಡಿದೆ, ಸಾರ್ನ ಕೇಳಿದೆ, ಸರ್ ನಾನು ಎಲ್ ಎಲ್ ಬಿ ಓದ್ತೀನಿ ಸರ್ ಅಂದೆ. ಏಯ್ ಹುಚ್ಚಿಡ್ದ ಇದು ಅಂತಂದ್ರು. ಇಲ್ಲ ಸರ್ ಓದ್ತೀನಿ ಅಂದೆ. ಆ, ನಾವು ಕರ್ಕೊಂಡೋಗಿ ಒಂದು ಕಾಲೇಜಲ್ಲಿ, ಅರುಣೋದಯ ಕಾಲೇಜ್ ಅನ್ನೋ ಕಾಲೇಜಲ್ಲಿ ಅಡ್ಮಿಷನ್ ಕೊಡಿಸಿದ್ರು ಆ ಪಿಕ್ಚರ್ಗೋಸ್ಕರ. ಸರಿ, ಅದೀಗ ಕಂಪ್ಲೀಟ್ ಮಾಡಿ ನಾನೀಗ ಪ್ರಾಕ್ಟೀಸ್ ಕೂಡ ಮಾಡ್ತಾಯಿದ್ದೀನಿ. ಅದು ಇವ್ರಿಗೆ ಕ್ರೆಡಿಟು. ಅದಾದಮೇಲೆ ಈಗ ಒಂದು ಪಿಕ್ಚರ್ ಮಾಡುವಂಥ ತಮಾಷೆಗೆ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡೆ. ಮೊನ್ನೆ ರೀಸೆಂಟ್ಲಿ ಒಂದು ಎಂಟು ಮಂತ್ ಎಂಟು ತಿಂಗಳ ಹಿಂದೆಗಡೆ, ಏ ಏನಪ್ಪ ಮಾಡ್ತೀಯಾ ಇಲ್ವಾ, ನಂಗೆ ಬೇರೆ ಡೈರೆಕ್ಟ್ರು ಪರಿಚಯ ಇದ್ದಾರೆ ಮಾಡ್ತೀನಿ ಅಂತಂದರು. ಇಲ್ಲ ಸರ್ ಮಾಡ್ತೀನಿ ಅಂತಂದೆ.
ಸರಿ, ಹಂಗೆ ಸ್ಟಾರ್ಟ್ ಆಯಿತು. ಸರಿ, ಮಾನ ಅವ್ರ ಆಫೀಸ್ ಕರೆದ್ರು, ಹೋದೆ ಕಾಲೇಜಲ್ಲಿ. ಹೋದರೆ ಒಂದು ಮೂರು ಕತೆ ಹೇಳಿದೆ ಅವ್ರಿಗೆ. ಅವರು ನನಗೆ ಅವರು ತುಂಬ ಇಷ್ಟ ಆದ್ದು ಅಂದರೆ, ನಮ್ಮ ಥರನೇ ಅವರು ಬರೀ ಕಾಲಲ್ಲಿ ಬೆಂಗಳೂರಿಗೆ ಬಂದವರು. ಇವತ್ತು ಅವರೊಂದೆರಡು ಕಾಲೇಜ್ ಓನರು. ಜೊತೆಗೆ ಅವರ ಆ ಎಫರ್ಟ್ ಇದೆಯಲ್ಲ, ಒಂದು ಒಂದು ಗುರಿ ಹಿಡಿದು ಹಿಂದೆಗಡೆ ಓಡೋದಿದೆಯಲ್ಲ, ಉಮ್, ಯಾವುದೇ ಡೈವರ್ಟ್ ಆಗ್ದೇನೆ, ಲೆಫ್ಟ್ ರೈಟ್ ಡೈವರ್ಟ್ ಆಗದೆ ಅದಕ್ಕೆ ಓಡೋದಿದೆಯಲ್ಲ, ಅದನ್ನು ನಾನು ಅವ್ರ ಹತ್ರ ಕಲ್ತದ್ದು. ಅವರು ಆಮೇಲೆ ಸಿನಿಮಾ ವಿಚಾರಕ್ಕೆ ಏನಂತಂದರೆ, ಅವ್ರಿಗೆ ಸಿನಿಮಾ ಗೊತ್ತಿಲ್ಲದೆ ಇರ್ಬೋದು, ಅವ್ರಿಗೆ ಸಿನಿಮಾ ಏನು ಒಳವರೆಗೂ ಅಂತ ಗೊತ್ತಿಲ್ಲದೆ ಇರ್ಬೋದು. ಅವರು ಒಬ್ಬ ಎಕ್ಸಾಕ್ಟ್ ಕಾಮನ್ ಆಡಿಯನ್. ಅವರು ಕಾಮನ್ ಆಡಿಯನ್ಗೆ ಏನು ಅನಿಸುತ್ತೆ ಆ ಎಮೋಷನ್ನ ಕರೆಕ್ಟಾಗಿ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಆ, ಏನು ಆ, ಏ ಇಲ್ಲಿ ಸುಮ್ಮನೆ ಚಪ್ಪಾಳೆ ತಟ್ಟೋದು ಆ ಥರದ್ದೆಲ್ಲ ಚೆನ್ನಾಗಿಲ್ಲ ಅಂತಂದರೆ ಮುಖದ ಮೇಲೆ ಹೊಡೆದಂಗೆ ಹೇಳ್ತಾರೆ. ಆ ಕ್ಯಾರೆಕ್ಟರ್ ನನಗೆ ಅವ್ರು ತುಂಬ ಇಷ್ಟ ಇದೆ. ಯಾಕಂದರೆ ನಮ್ಮ ಸುತ್ತ ನಾವು ಆ, ಚಪ್ಪಾಳೆ ಹೊಡೆಯೋರು, ನಾವು ಸರಿ ಇಲ್ಲದೆ ಇದ್ದಾಗಲೂ ನಮ್ಮನ್ನ ಓ ಅಂತ ನಮ್ಮ ಸಕ್ಸಸ್ನ ಇನ್ನೊಂದು ಆ, ನಮ್ಮ ಶಕ್ತಿನ ಹಣದ ಪವರ್ನ ನೋಡಿ ನಮ್ಮನ್ನ ಅಪ್ರಿಸಿಯೇಟ್ ಮಾಡೋರು ನಾವು ಸುತ್ತ ಇಟ್ಕೊಬಾರ್ದು. ಆ, ನಮ್ಮ ನಮ್ಮ ತಪ್ಪನ್ನ ನಮ್ಮ ಮುಖಕ್ಕೆ ಹೊಡೆದಂಗೆ ಹೇಳೋರ್ನ ಇಟ್ಕೋಬೇಕು. ಅಂಥವ್ರ ಜೊತೆ ಹೋದರೆ ನಾವು ಉದ್ಧಾರ ಆಯ್ತೀವಿ ಅನ್ನೋ ಒಂದು ಇದರಲ್ಲಿ ಈ ಸಿನಿಮಾ ಸ್ಟಾರ್ಟ್ ಆಯಿತು. ಹಾಗೆ ಪೃಥ್ವಿ ಅಂಬರ್ ಸಾರು ಅವರ ಒಬಿಡಿಯನ್ಸ್ ನಾನು ಆ್ಯಕ್ಚುಲಿ ಈಗ ಆ ಒಬ್ಬ ಆರ್ಟಿಸ್ಟ್ ಜೊತೆಲಿ ಪಳಗದ ಮೇಲೆ ಗೊತ್ತಾಗುತ್ತೆ ಅವರ ಇದೇನು ಅಂತ. ಆ, ನಾನು ಹಿಂದಿನ ದಿವಸ ಫೋನ್ ಮಾಡಿದೆ, ಸರ್ ಎಲ್ಲಿ ಬರ್ಬೇಕು ಹೇಳಿ ಸರ್ ಅಂತಂದರು. ತಪ್ಪಂತ ಬೆಳಿಗ್ಗೆ ಬಂದರು, ಬೆಳಿಗ್ಗೆ ಕಾಲೇಜಿಗೆ ಬಂದರು, ಅಲ್ಲಿ ಆಫೀಸ್ಗೆ ಕತೆ ಹೇಳಿದೆ. ಸಂಜೆಗೆ ಅಡ್ವಾನ್ಸ್ ಆಗೋಯ್ತು. ಯಾಕೆಂದರೆ ಒಂದು ಸಲ ನಾವು ಯಾರೋ ಒಬ್ಬ ವ್ಯಕ್ತಿನ ನಮ್ಮ ಎದುರುಗಡೆ ನೋಡಿದ್ರೆ ನಮಗೆ ಒಂದು ಒಂದು ಅರ್ಧ ಗಂಟೆ ಅವ್ರ ಜೊತೆ ಪಳಗಿದ್ರೆ ಗೊತ್ತಾಗುತ್ತೆ. ಅಂದರೆ ಅವರ ಇದೇನು ಡೆಪ್ತ್ ಏನು, ಮತ್ತು ಅವರು ಒಬ್ಬ ಏನು ಅಪ್ಪ ಇದ್ರೇನು, ಅವ್ರ ತೂಕ ಏನು ಅಂತ ಗೊತ್ತಾಗುತ್ತೆ. ನನಗೆ ಅವ್ರು ಭಾರಿ ಇಷ್ಟ ಆದರು. ಅವ್ರನ್ನ ಕತೆ ನರೇಟ್ ಮಾಡುವಾಗಲೇ ಅವರ ಒಬಿಡಿಯನ್ಸಿ ಮತ್ತು ಆ ಎಫ್ ಅವ್ರ ಕತೆ ನಾನು ಹೇಳಾದ್ಮೇಲೆ ಅವ್ರು ಅಲ್ಲೇ ಪ್ರಿಪೇರ್ ಆಗಿ ಸ್ಟಾರ್ಟ್ ಆಗಿಬಿಟ್ರು. ಸರ್ ನಾನು ಇದು ಮಾಡ್ತೀನಿ ಸರ್, ಸರ್ ನಾನು ಇದು ಮಾಡ್ತೀನಿ ಸರ್. ವೇರಿಯೇಷನ್ ಇದೆ ತುಂಬ ಕ್ಯಾರೆಕ್ಟ್ರು. ನನಗೆ ಏನಂತಂದರೆ ಅವ್ರನ್ನ ಇದುವರೆಗೂ ಲವರ್ ಬಾಯ್ ಥರನೇ ತೋರಿಸಿದ್ದಾರೆ, ಆ ಥರದ ಸಿನಿಮಾನೇ ಮಾಡಿದ್ದಾರೆ. ಒಂದು ಸ್ವಲ್ಪ ಬೇರೆ ಜಾನರಲ್ಲಿ ಒಂದು ಸ್ವಲ್ಪ ಟ್ರೈ ಮಾಡಬೇಕು ಅನ್ನೋ ಆಸೆಗೆ ಹೇಳಿದೆ ನಾನು ಅವ್ರ ಕತೆಗೆ. ಅವರು ಏನಂತ ಗೊತ್ತಿಲ್ಲ, ಅವ್ರು ಇಮಿಡಿಯೇಟ್ ಒಪ್ಕೊಂಡು ಸಂಜೆಗೆ ಅಡ್ವಾನ್ಸ್ ಆಗಿ ಆಗಿ ಹೋಯಿತು. ಅದಾದಮೇಲೆ ಮುಖ್ಯವಾಗಿ ಇನ್ನೊಂದು ವಿಚಾರ ಏನಂದರೆ, ಈ ಎಷ್ಟೋ ಹುಡುಗರುಗಳು ಲಾಂಚ್ ಮಾಡಿ ಸರ್ ಅಂತ ಕೇಳ್ತಾರೆ, ಬಟ್ ಪ್ರಿಪೇರ್ ಆಗಲ್ಲ. ಅವ್ರದ್ದು ಎಂಟನೇ ಸಿನಿಮಾ ಏನೋ ಅನ್ಕೋತೀನಿ. ಹೆಂಗೆ ಪ್ರಿಪೇರ್ ಆಗ್ತಿದೆ ಅಂದರೆ, ಜಿಮ್ನಾಸ್ಟಿಕ್ ಹೋಗ್ತಾರೆ, ಫೈಟ್ ಕಲಿಯೋಕೆ ಹೋಗ್ತಾ ಇದ್ದಾರೆ, ಫೈಟ್ಗೆ ಹೋಗ್ತಿದ್ದಾರೆ, ಮಾರ್ಷಲ್ ಆರ್ಟ್ ಕಲಿತಿ ಕಲಿತಿದ್ದಾರೆ, ಡ್ಯಾನ್ಸ್ ಕ್ಲಾಸ್ ಫುಲ್ ಇಡೀ ದಿನ. ಈ ಲಾಂಚ್ ಆಗೋ ಹುಡುಗರು ಓಡ್ತಾ ಇರ್ತಾರಲ್ಲ, ಅಯ್ಯೋ ಆ ಜೋಸು ಈ ಸಿನ್ ಒಂಬತ್ತನೇ ಸಿನಿಮಾದಲ್ಲೂ ಅವ್ರಿಗಿದೆ. ನನಗೆ ಅದು ತುಂಬ ಇಷ್ಟ ಆಯಿತು. ನಾನು ಶಕ್ತಿ ಮೀರಿ ಅವ್ರನ್ನ ಚೆನ್ನಾಗಿ ತೋರಿಸ್ತೀನಿ. ಮತ್ತು ಧನ್ಯ ಮೇಡಮ್ ಅವರು ಹೊರ ಹೊರಗಡೆ ಏನೋ ಬೇರೆ ಥರ, ಅಯ್ಯೋ ಅವರು ಬಂದ ಅನ್ನೋ ಥರ ಏನೋ ಒಂಥರ ಎಲ್ಲ ಮಾತಾಡ್ಕೊತಿದ್ರು. ನಾನು ಅದೇ ಬೈಕೆ ಅಯ್ಯೋ ಈಗ ಹೋದ್ರೆ ಡೇಟ್ ಕೊಡ್ತಾರೋ ಇಲ್ಲೋ, ಹೋಗೋದ ಬೇಡ ಅಂತಲೇ ಯೋಚನೆ ಮಾಡ್ತಿದ್ದೆ. ಸರಿ, ವಿಕ್ಕಿ ಇದ್ರಲ್ಲ ಕೆಂಡ ಸಂಪಿಗೆ ಹೀರೋ, ನನ್ನ ಸ್ನೇಹಿತರು, ಅವ್ರನ್ನ ಕೇಳಿದೆ, ಏಯ್ ಬ್ರದರ್, ಸೂಪರ್ ಬ್ರದರ್, ಹೋಗಿ ಮಾ ಹೋಗಿ ಕೇಳು ಫಸ್ಟ್, ಮಾಡ್ತಾರೆ ಒಳ್ಳೆ ಹುಡುಗಿ ಅಂತ ಹೇಳಿದ್ರು. ಸರಿ, ಅವ್ರ ಮನೆಗೆ ಹೋದೆ. ನಿಜವಾಗ್ಲೂ ಖುಷಿ ಏನಂತಂದರೆ, ಕೆಲವರು ಮನೆಗಳಿಗೆ ಹೋಗ್ತೀವಲ್ಲ, ಅವ್ರ ಅವ್ರ ಟ್ರೀಟ್ಮೆಂಟಲ್ಲೇ ಗೊತ್ತಾಗುತ್ತೆ. ಅಂತಂದರೆ ಡೈರೆಕ್ಟರ್ ಅಂತ ಅಂತಲ್ಲ, ಯಾರು ನಮ್ಮ ಮನೆಗೆ ಯಾರು ಬಂದರೂ ನಾವು ಹೆಂಗೆ ಟ್ರೀಟ್ ಮಾಡ್ತೀವಿ ಅನ್ನೋದು ಅವ್ರ ಸೌಜ ಅವ್ರ ಸಂಸ್ಕೃತಿನ ತೋರಿಸುತ್ತೆ. ಅದು ದೊಡ್ಡ ಮನೆ ಅಲ್ವಾ, ದೊಡ್ಡ ಮನೆ ಆ, ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ನಂಗೆ ಭಾರಿ ಖುಷಿ ಆಯ್ತು ಅಲ್ಲೇ. ಯಾಕಂದರೆ ಓಕೆ, ನಾನು ರಾಂಗ್ ಹೋಗ್ತಾ ಇಲ್ಲ ಅನ್ನಿಸ್ತು, ತಪ್ಪು ಹೋಗ್ತಾ ಇಲ್ಲ, ನನ್ನ ಸೆಲೆಕ್ಷನ್ ರಾಂಗ್ ಆಗ್ತಿಲ್ಲ, ನೀಟಾಗಿ ಕೂರ್ತಿದೆ ಅನಿಸ್ತು. ಅವ್ರು ಅದು ಒಂದೇ ದಿವಸದಲ್ಲಿ ಅದೂ ಅಷ್ಟೇ. ಆ ಕತೆ ಹೇಳಿದೆ, ಅವ್ರಿಗೆ ಓಕೆ ಆಯಿತು ಕ್ಯಾರೆಕ್ಟ್ರೆಲ್ಲ, ಅವ್ರು ಓಕೆ ಆದರು. ನೆಕ್ಸ್ಟ್ ನನಗೆ ಇನ್ನೊಂದು ಮುಖ್ಯವಾದ ಕ್ಯಾರೆಕ್ಟರ್ ಇದ್ದದ್ದು ನಮ್ಮದು ಇವ್ರದ್ದು, ಸಾಯಿ ಕುಮಾರ್ ಸರ್ ಮಾಡ್ತಾ ಇರೋದು ಪ್ರಕಾಶ್ ಗೌಡ ಅಂತ ಒಂದು ಕ್ಯಾರೆಕ್ಟ್ರು. ಕತೆ ನಾವು ಹೇಳ್ಬೇಡಿ, ಈ ಕತೆನ ಇದು ಮಾಡೋದು ಬೇಡ, ಹೇಳೋದು ಬೇಡ ಅಂತ ಪ್ರೊಡ್ಯೂಸರ್ ಹೇಳಿದ್ದಾರೆ. ಎಲ್ಲ ಟೀಮಲ್ಲೂ ಡೈರೆಕ್ಟ್ರ್ ಹೇಳಿರ್ತಾರೆ, ಡೈರೆಕ್ಟ್ರ್ ಹೇಳ್ತಾರೆ ಕತೆ ಹೇಳ್ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಪ್ರೊಡ್ಯೂಸರ್ ಹೇಳಿದ್ದಾರೆ ಕತೆ ಏನು ಹೇಳ್ಬೇಡ, ನೀ ಏನು ಹೇಳ್ಬೇಕು ಅನ್ನೋದನ್ನ ಅದನ್ನ ಪಿಕ್ಚರಲ್ಲಿ ತೋರಿಸು ಅಂತಿದ್ದಾರೆ. ನಾನು ಪಿಕ್ಚರ್ ಲೇಟ್ರ್ ತೋರಿಸ್ತೀನಿ. ಆ, ಸಾಯಿ ಕುಮಾರ್ ಸರ್ ನಾನು ಹೈದರಾಬಾದಕ್ಕೆ ಕರೆದ್ರು, ಹೋದೆ. ಅವರ ವಿಲ್ಲ ಒಂದು ದಿನ ವೆಯ್ಟ್ ಮಾಡಿ, ಅವರು ನನಗೆ ಫಸ್ಟೇ ಅವ್ರ ಬ್ರದರ್ ಜೊತೆ ಕೆಲಸ ಮಾಡಿದೆ, ರವಿ ಸರ್, ರವಿಶಂಕರ್ ಸರ್ ಜೊತೆ. ಅವರು ಅಷ್ಟೇ, ಹೊರಗಡೆ ಆ ಪಿಕ್ಚರ್ಲಿ ಆ ಥರ ಎಲ್ಲ ಇದೆಲ್ಲ ಮಗು ಥರ ಸೇಮ್, ಏನು ಕ್ಯಾರೆಕ್ಟರ್ ಡಿಫ್ರೆನ್ಸ್ ಇಲ್ಲ. ನಾವು ಅವ್ರ ಜೊತೆ ಮಾಡಿದ್ರಿಂದ ಧೈರ್ಯ ಇತ್ತು. ಅವ್ರ ಅಣ್ಣ ತಾನೇ, ಅಣ್ಣ ತಮ್ಮದಿರಲ್ವ, ಹೆಚ್ಚು ಕಡಿಮೆ ಅವ್ರನ್ನ ಹ್ಯಾಂಡ್ಲ್ ಮಾಡಿದ್ರೆ ಇವ್ರನ್ನ ಹ್ಯಾಂಡ್ಲ್ ಮಾಡೋದು ಅಷ್ಟೇ ಭಯದಲ್ಲಿ ಹೋದೆ. ಅವರು ನಮ್ಮ ಮಕ್ಕಳ ಥರ ಮಗು ಥರ ಟ್ರೀಟ್ ಮಾಡಿ ಆ, ಮಾಡೋದಲ್ಲ, ಓ ಓಕೆ ಓಕೆ ಹ್ಯಾಂಡ್ಲ್ ಮಾಡ್ಬೋದು ಇವ್ರನ್ನ ಅನಿಸ್ತು. ಅಲ್ಲಿಂದ ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ನಮ್ಮ ಧರ್ಮಣ. ಧರ್ಮಣ್ಣನ ನಾನು ಸುಮಾರು ನಾವೊಂದು ಐದಾರು ವರ್ಷದಿಂದ ಪರಿಚಯ ಅನ್ಕೋತೀನಿ. ಅವ್ರು ಯಾವಾಗಲೂ ಕೇಳೋರು, ಏಯ್ ನನಗೆಲ್ಲ ಕ್ಯಾರೆಕ್ಟ್ರು ಅಂತ. ನಮ್ಮೂರವ್ರು ಅದರಿಂದ ಪ್ರೀತಿಯಿಂದ ಕೇಳ್ತಾರೆ. ನನಗೆ ಅವ್ರು ಎಲ್ಲ ಪಿಕ್ಚರಲ್ಲೂ ನೀವು ಏನು ನಿಮ್ಮ ಗಾಡೀಲಿ ಒಂದು ಪೊಲೀಸ್ ಡ್ರೆಸ್ನ ಇಟ್ಕೊಂಡು ಓಡಾಡ್ತೀರಲ್ಲ, ಅಲ್ಲ ಪೊಲೀಸ್ ಡ್ರೆಸ್ಗೆಲ್ಲ ಪಾತ್ರ ನಿಮಗೆ ಮಾಡಿಸಲ್ಲ, ಮಾಡಿಸಿದ್ರೆ ಲೈಫ್ ಟೈಮಲ್ಲಿ ಎಲ್ಲರೂ ತಿರುಗಿ ನೋಡಬೇಕು ಅಂಥದ್ದೊಂದು ಪಾತ್ರ ಮಾಡಿಸ್ತೀನಿ, ಕರಿತೀನಿ, ವೆಯ್ಟ್ ಮಾಡಿ ಅಂತ ಸುಮಾರು ಅವಾಗ ಒಂದು ನಾಲ್ಕು ವರ್ಷದಿಂದ ಹೇಳ್ತಿದ್ದೆ. ಸಿಕ್ತಾಗೆಲ್ಲ ಕೆ ಗು ಬೈಯರು. ಸರಿ, ಈಗ ಕರೆದಿದ್ದೀನಿ. ಅದಕ್ಕೆ ಅವ್ರು ನನಗೆ ಬೇರೆ ಥರ ಏನಾದರೂ ನೀವು ಕಾಣಿಸ್ಬೇಕು ಅನ್ನೋ ಕಾರಣಕ್ಕೆ ಅವರು ದಾಡಿ ಗಿಡಿ ಎಲ್ಲ ಬಿಟ್ಕೊಂಡು ಪ್ರೆಸ್ ಮುಂದೆ ಬರಬೇಡಿ ಅಂದರು ಪ್ರೆಸ್ ಮುಂದೆ ಎಲ್ಲ ಓಡಾಡ್ತಾ ಇದ್ದಾರೆ. ಬರಬೇಡಿ ಅಂದರು ಆರಾಮಾಗಿ ಜಾಲಿಯಾಗಿ ಓಡಾಡ್ಕೊಂಡು. ಇಲ್ಲ, ಇವ್ರನ್ನ ಕೆ ಜಿ ಎಫ್ ಸಿನಿಮಾ ಕಳಿಸಿದ್ರೆ ಕರೆಕ್ಟಾಗಿ ಸೂಟ್ ಆಗಿರೋದು.
ಓಡಾಡ್ತಿದ್ದಾರೆ. ಪಾತ್ರ ತುಂಬ ಚೆನ್ನಾಗಿದೆ ಅವ್ರದ್ದು. ಬೇಬಿ ಶೇಖರ್ ಅಂತ ಪಾತ್ರದ ಹೆಸರು. ಭಾರಿ ಚೆನ್ನಾಗಿದೆ. ನನಗೆ ತುಂಬ ಆಸೆ ಅಂದರೆ ಒಳ್ಳೆ ಪರ್ಫಾರ್ಮರು, ಅವ್ರನ್ನ ಬೇರೆ ಥರ ವೇರಿಯೇಷನಲ್ಲಿ ತೋರಿಸ್ಬೇಕು ಅನ್ನೋ ಒಂದು ಇ- ಅವರೇ ಮೈನ್ ವಿಲನ್ ಈ ಸಿನಿಮಾಗೆ. ಬೇರೆ ಥರ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ನನಗೆ ಅವ್ರು ಎಷ್ಟು ಸಾಥ್ ಕೊಡ್ತಾರೆ, ಮಿಕ್ಕ ಸರ್ಕಮ್ಸ್ಟೆನ್ಸ್ ಏನು ಸಾಥ್ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ಡಿ ಒ ಪಿ ಸಿದ್ದೇಗೌಡರು ಅಂತ ಹೊಸಬ್ರು, ಈ ಪಿಕ್ಚರಲ್ಲಿ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಜ ಭುವನ್ ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದಾರೆ. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ನಾನು ಹೇಳ್ಬೇಕು, ಸಚಿನ್ ಬಸ್ರೂರು. ಸುಮಾರು ಏಳು ವರ್ಷ ಆಯ್ತು ಅನ್ಕೋತೀನಿ. ರಥಾವರ ರೀ ರೆಕಾರ್ಡಿಂಗ್ ಮಾಡ್ಬೇಕಾದ್ರೆ ಒಬ್ಬ ಚಿಕ್ಕ ಹುಡುಗ, ಒಂದು ಏಳು ವರ್ಷದ ಹಿಂದೆಗಡೆ ಇಮೇಜ್ ಮಾಡ್ಕೊಳ್ಳಿ, ಮೂಲೆಯಲ್ಲಿ ಕುತ್ಕೊಂಡು ಏನಪ್ಪ ಇದು ಮಾಡೋದು, ಅವರೇ ಪ್ರೋಗ್ರಾಮಿಂಗ್ ಎಲ್ಲ ಮಾಡ್ತಿದ್ದು. ಸಚಿನ್ ಬ್ರದರ್ ರವಿ ಬಸ್ರೂರವರು ರೀ ರೆಕಾರ್ಡಿಂಗ್ ಮಾಡಿರೋದು. ಆವಾಗ ನೋಡಿದ್ದವ್ರನ್ನ. ಆಮೇಲೆ ಕರಾವಳಿ ಮ್ಯೂಸಿಕ್ ಡೈರೆಕ್ಟರ್ ಟೈಮಲ್ಲಿ ನನಗೆ ಸಿಕ್ಕಿದ್ರು ಆಮ್, ದೇವಸ್ಥಾನದಲ್ಲಿ, ಇದರಲ್ಲಿ ಗಣಪತಿ ದೇವಸ್ಥಾನದಲ್ಲಿ. ನಾ ಅವ್ರಿಗೆ ಅವಾಗಿಂದ ನಂಗೆ ಗೊತ್ತಿತ್ತಲ್ಲ, ಅವ್ರದ್ದು ಇದು ಟ್ಯಾಲೆಂಟ್ ಎಲ್ಲ ಗೊತ್ತಿತ್ತಲ್ಲ. ಸರ್, ನಾನು ನೆಕ್ಸ್ಟ್ ಪಿಕ್ಚರ್ ನಿಮಗೆ ಕೊಡ್ತೀನಿ ಸರ್ ಅಂತ ಹೇಳ್ದೆ. ಒಂದು ವಾರನೂ ಒಂದು ತಿಂಗಳೇನೋ ಕರೆಕ್ಟಾಗಿ ಅವ್ರ ಮನೆ ಬಾಗಿಲಿಗೆ ಹೋದೆ. ಆಮ್,